ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕಾರದ ಅವಧಿನಲ್ಲಿ ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಕೆಪಿಸಿಸಿ ಪರವಾಗಿ ನಿಮಗೆ ಇಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಅವರು ಕೂತ್ಕೊಳ್ಳಿ. ಸೊ ಅದರಿಂದ ಇವತ್ತೊಂದು ದಿವಸ ಏನು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಬಂದ ನಂತರ ಪರಿಸ್ಥಿತಿ ಹೇಗಿತ್ತು, ನಮ್ಮ ಭಾರತದ ಪರಿಸ್ಥಿತಿ ಎಷ್ಟು ಕಷ್ಟವಾಗಿತ್ತು ಅಂತ ಒಂದು ಪರಿಸ್ಥಿತಿಯಿಂದ 2014ನೇ ಇಸ್ವಿ ಹೊತ್ತಿಗೆ ಇವತ್ತು ಆರ್ಥಿಕತೆಯಲ್ಲಿ ನಂಬರ್ 3 ನಂಬರ್ 4 ಪೊಸಿಷನ್ ಇಡೀ ವರ್ಲ್ಡ್ ಅಲ್ಲಿ ಇವತ್ತು ಭಾರತವನ್ನ ಜಾಗತಿಕ ಮಟ್ಟದಲ್ಲಿ ತಂದು ನಿಲ್ಲಿಸಿದಂತ ಒಂದು ಹೆಮ್ಮೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ. ಆ ಒಂದು ಅಧಿಕಾರನ ಆ ಒಂದು ಲೆವೆಲ್ಗೆ ಬಂದ್ಮೇಲೆ ಅವರು ಬೇಕಾದಂತ ಫ್ಲೈಟ್ಗಳು, ಅವರು ಬೇಕಾದಂತ ಡ್ರೆಸ್ಗಳು, ಅವರು ಬೇಕಾದಂತ ಕಾರ್ಗಳು ಸಿಗುವಂತ ವ್ಯವಸ್ಥೆ ಆದ್ಮೇಲೆ ಇವರು ಅಧಿಕಾರಕ್ಕೆ ಬಂದಿರೋದು. ಅದನ್ನೆಲ್ಲದನ್ನು ಕೂಡ ಎಂಜಾಯ್ ಮಾಡ್ಕೊಂಡು ಇವತ್ತು ನಾನೂ ಕೂಡ ಹುಟ್ಟಿದ್ದು ಗಾಂಧಿ ಹುಟ್ಟಿದ್ದ ರಾಜ್ಯದಲ್ಲಿ ಅನ್ನೋದನ್ನ ಮರೆತು ಇವತ್ತು ಇಡೀ ಪ್ರಪಂಚದಲ್ಲಿ ಕಾಸ್ಟ್ಲಿಯೆಸ್ಟ್ ಒಂದು ಜೀವನ ನಡೆಸ್ತಾ ಇರುವಂತವ್ರು ಇವತ್ತಿನ ಪ್ರಧಾನಿಗಳು. ಇಷ್ಟೇ ಮಹಾತ್ಮ ಗಾಂಧಿಗೂ ಮತ್ತೆ ಈಗಿರೋ ಪ್ರಧಾನಮಂತ್ರಿಗಳಿಗೂ ವ್ಯತ್ಯಾಸ ಆಗುತ್ತೆ. ಯಾವತ್ತೂ ಕೂಡ ಅಧಿಕಾರಕ್ಕೆ ಹಾತೊರೆದವರಲ್ಲ ಇವರು. ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕಾರದ ಅವಧಿನಲ್ಲಿ ಸನ್ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ನಾನು ಕೆಪಿಸಿಸಿ ಪರವಾಗಿ ನಿಮಗೆ ಇಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಅವರು ಕೂತ್ಕೊಳ್ಳಿ. ಸೊ ಅದರಿಂದ ಇವತ್ತೊಂದು ದಿವಸ ಏನು ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ಬಂದ ನಂತರ ಪರಿಸ್ಥಿತಿ ಹೇಗಿತ್ತು, ನಮ್ಮ ಭಾರತದ ಪರಿಸ್ಥಿತಿ ಎಷ್ಟು ಕಷ್ಟವಾಗಿತ್ತು ಅಂತ ಒಂದು ಪರಿಸ್ಥಿತಿಯಿಂದ 2014ನೇ ಇಸ್ವಿ ಹೊತ್ತಿಗೆ ಇವತ್ತು ಆರ್ಥಿಕತೆಯಲ್ಲಿ ನಂಬರ್ 3 ನಂಬರ್ 4 ಪೊಸಿಷನ್ ಇಡೀ ವರ್ಲ್ಡ್ ಅಲ್ಲಿ ಇವತ್ತು ಭಾರತವನ್ನ ಜಾಗತಿಕ ಮಟ್ಟದಲ್ಲಿ ತಂದು ನಿಲ್ಲಿಸಿದಂತ ಒಂದು ಹೆಮ್ಮೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ. ಆ ಒಂದು ಅಧಿಕಾರನ ಆ ಒಂದು ಲೆವೆಲ್ಗೆ ಬಂದ್ಮೇಲೆ ಅವರು ಬೇಕಾದಂತ ಫ್ಲೈಟ್ಗಳು, ಅವರು ಬೇಕಾದಂತ ಡ್ರೆಸ್ಗಳು, ಅವರು ಬೇಕಾದಂತ ಕಾರ್ಗಳು ಸಿಗುವಂತ ವ್ಯವಸ್ಥೆ ಆದ್ಮೇಲೆ ಇವರು ಅಧಿಕಾರಕ್ಕೆ ಬಂದಿರೋದು. ಅದನ್ನೆಲ್ಲದನ್ನು ಕೂಡ ಎಂಜಾಯ್ ಮಾಡ್ಕೊಂಡು ಇವತ್ತು ನಾನೂ ಕೂಡ ಹುಟ್ಟಿದ್ದು ಗಾಂಧಿ ಹುಟ್ಟಿದ್ದ ರಾಜ್ಯದಲ್ಲಿ ಅನ್ನೋದನ್ನ ಮರೆತು ಇವತ್ತು ಇಡೀ ಪ್ರಪಂಚದಲ್ಲಿ ಕಾಸ್ಟ್ಲಿಯೆಸ್ಟ್ ಒಂದು ಜೀವನ ನಡೆಸ್ತಾ ಇರುವಂತವ್ರು ಇವತ್ತಿನ ಪ್ರಧಾನಿಗಳು. ಇಷ್ಟೇ ಮಹಾತ್ಮ ಗಾಂಧಿಗೂ ಮತ್ತೆ ಈಗಿರೋ ಪ್ರಧಾನಮಂತ್ರಿಗಳಿಗೂ ವ್ಯತ್ಯಾಸ ಆಗುತ್ತೆ. ಯಾವತ್ತೂ ಕೂಡ ಅಧಿಕಾರಕ್ಕೆ ಹಾತೊರೆದವರಲ್ಲ ಇವರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.